ಖ್ಯಾತ ನಾಯಕಿ ನಟಿಯಾದಂತಹ ಕೃತಿಕಾ ಅವರ ಈಗ ಹತ್ಯೆಯಾಗಿದೆ ಅಂತ ಹೇಳಬಹುದು. ಹಾಗಾದರೆ ಯಾರು ಈ ಕೃತಿಕಾ ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೊಂದು ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈತ ಗಂಡನಿಂದನೇ ಹತ್ಯೆಗೀಡಾಗಿದ್ದಾರೆ ಈ ನಟಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಅತಿ ಚಿಕ್ಕ ವಯಸ್ಸಿನಲ್ಲಿ ಕೇವಲ 26 ವರ್ಷಕ್ಕೆ ಈಗ ಕೊನೆ ಸೆಳೆದಿದ್ದಾರೆ. ಹೌದು, ಅವರೇ ಕೃತಿಕಾ ಅವರು. ಇನ್ನು ಕೃತಿಕಾ ಅವರು ಹಿಂದಿಯಲ್ಲಿ ಸಾಕಷ್ಟು ಸೀರಿಯಲ್ಗಳು ಮತ್ತು ಸಿನಿಮಾಗಳಲ್ಲಿ ಅಭಿನಯಿಸಿದರು. ಇನ್ನು ಒಂದು 2-3 ಸೀರಿಯಲ್ಗಳಲ್ಲಿ ಪ್ರಮುಖವಾದ ಪಾತ್ರವನ್ನು ಕೂಡ ಮಾಡ್ತಿದ್ರು ಅಂತ ಹೇಳ್ಬೋದು. ಇನ್ನು ರಾಧಾಕೃಷ್ಣ ಎಂಬ ಸೀರಿಯಲ್ನಲ್ಲಿ ಕೂಡ ಪ್ರಮುಖವಾದ ಪಾತ್ರವನ್ನು ನಾಯಕಿಯ ತಂಗಿಯ ಪಾತ್ರದಲ್ಲಿ ಗುರುತಿಸ್ಕೊಂಡು ಹೆಸರು ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು ಹಿಂದಿಯಲ್ಲಿ ಬರ್ತಿರೋಂಥ ಕುಂಕುಮ ಭಾಗ್ಯ ಸೀರಿಯಲ್ನಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ರು. ಅಲ್ಲೂ ಕೂಡ ಒಳ್ಳೆ ಪಾತ್ರವನ್ನು ಮಾಡಿದ್ರು. ನೋಡೋಕ್ಕೆ ಕೂಡ ತುಂಬಾ ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಇರ್ತಿದ್ರು ಅಂತ ಹೇಳ್ಬೋದು ಕೃತಿಕಾ ಅವರು. ಸದ್ಯ ಈಗ ಅವರ ಪತಿ ಆದಂಥವ್ರು ಇತ್ತೀಚೆಗೆ ಒಂದು ವರ್ಷಗಳ ಹಿಂದೆ ತಾನೇ ಮದುವೆಯಾಗಿದ್ದರು. ಸಾಕಷ್ಟು ಹಣಕ್ಕಾಗಿ ಪೀಡಿಸ್ತಿದ್ದಂತೆ ಅಂತ ಕೂಡ ಹೇಳಲಾಗುತ್ತೆ. ಆತ ಗಾಂಜಾ ಅಡಿಕ್ಟರ್ ಮತ್ತು ಎಣ್ಣೆನೂ ಕೂಡ ಸಿಕ್ಕಾಪಟ್ಟೆ ಹೊಡಿತಿದ್ದ ಅಂತ ಹೇಳಲಾಗುತ್ತೆ. ಆತ ಹಣ ಕೊಡದಿದ್ದಾಗ ಅಪಾರ್ಟ್ಮೆಂಟ್ನಲ್ಲಿ ಈ ಕೃತ್ಯ ಎಸಗಿದ್ದಾರೆ ಅಂತ ಹೇಳಲಾಗ್ತದೆ.